ಮುಂದಿನ ಪ್ರಶ್ನೆ ಟೀಮ್ ನಂಬರ್ ನಿಮ್ದೇ ಸ್ಟಾರ್ಟ್ ಆಗುತ್ತೆ. ಟೀಮ್ ನಂಬರ್ ಯಾಕೆಂದರೆ ಟೀಮ್ ಗಣಿತದಲ್ಲಿ ಒಂದು ಸಿಂಬಾಲ್ ಇದೆ, ನೆನಪಿಡ್ರಿ. ಒಂದು ಸಮಬಾಹು ತ್ರಿಭುಜದ ಒಂದು ಬಾಹು ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಒಂದು ಸಮಬಾಹು ತ್ರಿಭುಜದ ಒಂದು ಬಾಹು ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ಅದರ ಸುತ್ತಳತೆ ಎಷ್ಟು? ನಿಧಾನ ಆನ್ಸರ್ ಮಾಡಿ. ಒಂದು ಸಮಬಾಹು ತ್ರಿಭುಜ ಇದೆ, ಅದರ ಒಂದು ಬಾಹು ಮೂರು ಪಾಯಿಂಟ್ ನಾಲ್ಕು ಸೆಂಟಿ. ಯಾರ ಕೈಯೊಳಗೂ ಪೆನ್ನ ನೋಟ್ಬುಕ್ ಇಲ್ಲ, ಇದಕ್ಕೆ ಬಾಯ್ದರ ಲೆಕ್ಕ ಸ್ಪರ್ಧೆ ಅಂತ ಕರೀತಾರೆ. ಸೊ ಮುಂದಕ್ಕೆ
ಹತ್ತು ಬಿಂದು ನಾಲ್ಕು ಸೆಂಟಿಮೀಟರ್.
ತಪ್ಪು.
ಹದಿಮೂರು ಪಾಯಿಂಟ್ ಆರು ಸೆಂಟಿಮೀಟರ್.
ತಪ್ಪು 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 ತಪ್ಪು.
ಒಂಬತ್ತು ಒಂಬತ್ತು ಬಿಂದು ಆರು ಸರಿ.
ಹಾ, ಹೇಳ ಹೇಳ, ಲೇಟ್ ಮಾಡಂಗಿಲ್ಲ. ಹಾ, ತಪ್ಪು ತಪ್ಪು ತಪ್ಪು.
ಜೀರೋ ಪಾಯಿಂಟ್ ಆರು.
ಇಲ್ಲಿ
ಹತ್ತು ಬಿಂದು ಎರಡು.
ರೈಟ್, ಹತ್ತು ಬಿಂದು ಎರಡು ಸೆಂಟಿಮೀಟರ್. ಮೂರ್ ನಾಲ್ಕಲೆ ಹನ್ನೆರಡು, ಒಂದ್ ಉಳಿತು, ಮೂರ್ ಮೂರ್ ಒಂಬತ್ತಲೆ ಹತ್ತು, ಪ್ಲಸ್ ಒನ್. ಓಕೆ, ನೆಕ್ಸ್ಟ್ ನಿಮ್ದೇ ಪ್ರಶ್ನೆ. ಗುಣಾಕಾರದ ಅನನ್ಯತಾಂಶ ಯಾವುದು?
ಒಂದು.
ಯಾವ್ದ್ರಿ? ಒಂದು. ಸಂಕಲನದ ಅನನ್ಯತಾಂಶ ಜೀರೋ. ಯಾಕಂದ್ರೆ ಗೊತ್ತೈತಿಲ್ಲ, ಯಾವುದೇ ಅಂಕಿಗೆ ಒಂದರಲ್ಲೇ ಗುಣಿಸಿ ಅದೇ ಅಂಕಿ ಬರುತ್ತೆ. ಅನನ್ಯ ಅಂದ್ರೆ ಮುಖ್ಯ ಅಂದಂಗ. ನೆಕ್ಸ್ಟ್ ನಿಮ್ದು ಟೀಮ್ ನಂಬರ್ ನಾಲ್ಕು. ಯಾವ್ದ್ರಿ ಅದು? ಸರ್ವಸಮ. ಒಂದು ಆಯತದ ಉದ್ದ ಹತ್ತು ಸೆಂಟಿಮೀಟರ್. ಆಯತದ ಉದ್ದ ಹತ್ತು ಸೆಂಟಿಮೀಟರ್, ವಿಸ್ತೀರ್ಣ ನಲವತ್ತು ಚದರ ಸೆಂಟಿಮೀಟರ್, ಅದರ ಅಗಲ ಎಷ್ಟು? ನಿಧಾನ. ಉದ್ದ ಹತ್ತು ಸೆಂಟಿಮೀಟರ್, ವಿಸ್ತೀರ್ಣ ನಲವತ್ತು ಚದರ ಸೆಂಟಿಮೀಟರ್, ಅಗಲ ಎಷ್ಟು?
ಇಪ್ಪತ್ತು.
ತಪ್ಪು ತಪ್ಪು.
ನಾಲ್ಕು ಸೆಂಟಿಮೀಟರ್.
ಎಷ್ಟ್ರಿ? ನಾಲ್ಕು ಸೆಂಟಿಮೀಟರ್. ಇಲ್ಲ ಇಲ್ಲ, ಶ್ರೇಯಸ್ ಸರ್ ಟೀಮ್ ರೀ. ಓಕೆ, ಟೀಮ್ ನಂಬರ್ ತ್ರೀ ಸಮಾಂತರ. ಒಂದು ನಿಯಮಿತ ಷಟ್ಭುಜಾಕೃತಿಯ ಒಳಕೋನಗಳ ಸಾರಿ ನಿಯಮಿತ ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟು? ಸೂತ್ರ ಇದೆ, ಅದಕ್ಕೆ ಹೇಳಿದೆ. ಒಂದು ನಿಯಮಿತ ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟು? ಒಂದು ನಿಯಮಿತ ಪಂಚಭುಜಾಕೃತಿಯ ಒಳಕೋನಗಳ ಮೊತ್ತ ಎಷ್ಟು? ಪೆನ್ನ ನೋಟ್ಬುಕ್ ಇಲ್ಲಾರ್ದೇನೆ ಮಾಡೋ ಸ್ಪರ್ಧೆ, ಬಾಯಿದಾರಿ ಲೆಕ್ಕ. ಸೊ ಬೇಗನೆ.
ಐದ್ನೂರ ನಲವತ್ತು ಸೆಂಟಿಮೀಟರ್.
ಐದ್ನೂರ ನಲವತ್ತು ಕೋನ ರೀ. ಐದ್ನೂರ ನಲವತ್ತು Right answer, good good.
ಐದ್ನೂರ ನಲವತ್ತು degree.
ಚಪ್ಪಾಳೆ ಹೊಡ್ರಿ. ಐದ್ನೂರ ನಲವತ್ತು ಡಿಗ್ರಿ. ಮುಂದಿನ ನಿಮ್ದೇ. ಮೈನಸ್ ಹದಿನೆಂಟರ ಮೈನಸ್ ಹದಿನೆಂಟರ ಹಿಂದಿನ ಮತ್ತು ಮುಂದಿನ ಸಂಖ್ಯೆಗಳ ಮೊತ್ತ. ಮೈನಸ್ ಹದಿನೆಂಟರ ಹಿಂದೆಷ್ಟು ಮುಂದೆಷ್ಟು ಅಂತ ಕೂಡಿಸೋದು, ಮೊತ್ತ ಎಷ್ಟು? ಚಿಹ್ನೆ ಸಮೇತವಾಗಿ ಹೇಳ್ರಿ.
ಮೊತ್ತ ರೀ.
ಹಾ.
ಹೇಳಿ. ಮೈನಸ್ ಹದಿನೆಂಟರ ಹಿಂದಿನ ಮತ್ತು ಮುಂದಿನ ಸಂಖ್ಯೆಗಳ ಮೊತ್ತ ಎಷ್ಟು? ಬೇಗನೆ. ಇಲ್ಲ. ಹಾ, ಹೇಳ್ತೀನಿ, ಕೊಡು, ಕೇಳು. ಹಾ,
ಮೈನಸ್ ಹದಿನೈದು.
ತಪ್ಪು. ಕೇಳಿ ನೆಕ್ಸ್ಟ್.
ಮೈನಸ್ ಮೂವತ್ತಾರು.
ರೈಟ್ ಆನ್ಸರ್, ಮೈನಸ್ ಮೂವತ್ತಾರು ಸರಿಯಾದ ಉತ್ತರ. ಹಿಂದಿಂದು ಮ- ಮುಂದಿಂದು ಮೈನಸ್ ಹದಿನೇಳು, ಮೈನಸ್ ಹತ್ತೊಂಬತ್ತು. ನಿಮ್ದೇ ಪ್ರಶ್ನೆ. ಗುಡ್, ಎರಡು ಮಾರ್ಕ್ಸ್ ನಿಮ್ದೇ. ಇಪ್ಪತ್ತರ ಒಳಗಿನ ಘನ ಸಂಖ್ಯೆಗಳ ಮೊತ್ತ ಎಷ್ಟು? ಇಪ್ಪತ್ತರ ಒಳಗ ಘನ ಸಂಖ್ಯೆಗಳ ಮೊತ್ತ ಎಷ್ಟು? ಇಪ್ಪತ್ತರೊಳಗ ಘನ ಯಾವ ನೋಡ್ರಿ, ಅವ್ನು ಕೂಡ್ಸಿ ಘನ ಸಂಖ್ಯೆ. ಎಲ್ರು ರೆಡಿ ಇಟ್ಕೋರಿ ಆನ್ಸರ್, ನಿಮ್ದೇ ಪಾಳಿ. ಇಪ್ಪತ್ತರ ಒಳಗಿರ್ತಕ್ಕಂಥ ಘನ ಸಂಖ್ಯೆಗಳ ಮೊತ್ತ ಎಷ್ಟು?
ಒಂದು.
ಅಲ್ರಿ, ತಪ್ಪು. ನೆಕ್ಸ್ಟ್, ಇಪ್ಪತ್ತರೊಳಗೆ ಘನ ಸಂಖ್ಯೆಗಳು ಯಾವ್ಯಾವ ಕೂಡ್ಸಿದ್ರೆ ಎಷ್ಟಾಗತ್ತೆ? ಇಲ್ಲ, ಪಾಸ್. ಎಷ್ಟ್ರಿ? ತಪ್ಪು. ಮೊತ್ತ ಇಪ್ಪತ್ತರೊಳಗೆ. ರೈಟ್ ಆನ್ಸರ್ ಒಂಬತ್ತು ಸರಿಯಾದ ಉತ್ತರ. ಮರೆಗುದ್ದೆ ರೈಟ್ ಆನ್ಸರ್ ಒಂಬತ್ತು ಸರಿ. ಒಂದು ಮತ್ತು ಎಂಟು ಎರಡು. ನಿಮ್ದೇ ಪ್ರಶ್ನೆ. ಮೊದಲ ಮೂರು ತ್ರಿಕೋನೀಯ ಸಂಖ್ಯೆಗಳ ಮೊತ್ತ ಎಷ್ಟು? ಮೊದಲ ಮೂರು ತ್ರಿಕೋನೀಯ ಸಂಖ್ಯೆಗಳು ಯಾವ್ಯಾವ? ಅವ್ನು ಕೂಡಿಸ್ರಿ. ಆ, ಮೊದಲ ಮೂರು ತ್ರಿಕೋನೀಯ ಸಂಖ್ಯೆಗಳು ಆರನೇ ತರಗತಿ ಐತಲ್ರಿ, ತ್ರಿಕೋನೀಯ ಸಂಖ್ಯೆಗಳು. ಮೊದ್ಲೇದು ಮೂರು ಕೂಡಿಸುದ್ರಿ. ಹ್ಮ್.
ಹದಿನಾರು.
ತಪ್ಪು. ಹೇಳು.
ಹದಿನೆಂಟು.
ತಪ್ಪು.
ಹತ್ತು.
ರೈಟ್ ಆನ್ಸರ್ ಯಾವ್ಯಾವ? ಒಂದು, ಮೂರು, ಆರು. ನೆಕ್ಸ್ಟ್, ಮುಂದಿನ ನಿಮ್ದೇ ಪ್ರಶ್ನೆ ಈಗ. ನೂರರ ಒಳಗಿನ ನೂರರ ಒಳಗಿನ ಅತಿ ದೊಡ್ಡ ಎರಡಂಕಿಯ ಬೆಸ ಸಂಖ್ಯೆ ಮತ್ತು ಒಂದಂಕಿಯ ಸಮಸಂಖ್ಯೆಗಳ ಗುಣಲಬ್ಧ. ನೂರರ ಒಳಗಿರುವ ಅತಿ ದೊಡ್ಡ ಎರಡಂಕಿಯ ಬೆಸ ಸಂಖ್ಯೆ ಮತ್ತು.